Madam, welcome.
Hi sir.
Hi, how you?
Good sir.
Okay, what's going on?
It's going work is going very nice sir.
Okay, all the works are finished?
Yes sir.
Okay, cleared. Summer summer camp ಎಲ್ಲ ಫಿನಿಶ್ಡ್?
ನಡೀತಾ ಇದೆ ಸರ್ ವರ್ಕ್ಸ್ ಎಲ್ಲಾನು ಸಮ್ ಹೌದು ಸರ್, ಎಲ್ಲ ಕಂಪ್ಲೀಟ್ ಆಗಿದೆ.
ಹಾಂ,
ಇವಾಗ.
ಓಕೆ. ಸೊ ನೆಕ್ಸ್ಟ್ ಫರ್ದರ್ ಏನೇನೋ ಫ್ರಾಂಚೈಸಿ ಏನಾದ್ರು ಇದೆಯಾ ವಿಶೇಷಗಳು?
ಹೌದು ಸರ್.
ಹ್ಞೂ So what are the things now and what is the how many years over after coming here?
Nine years over sir.
Okay, ಈಗ ನಮ್ಮ ಈ ನಾನು ವಿಡಿಯೋ ತಗೊಳ್ತಾ ಇದ್ದೀನಿ.
ಹ್ಞೂ.
The viewers also will be seeing it. ನಿನ್ನ ಮೂಲಕ ಏನಾದರೂ ಏನು ಖುಷಿನ ಏನಂತ ಎರಡು ಮಾತುಗಳಲ್ಲಿ ಹೇಳಕ್ ಇಷ್ಟಪಡ್ತೀನಿ?
ಸೊ ನಾನು ಇದೇ ಸಂಸ್ಥೆಯಲ್ಲಿ ಒಂಬತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ನನ್ನ ಅನುಭವನ ಒಂದೆರಡು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸೊ ಈ ಫೀಲ್ಡಲ್ಲಿ ತುಂಬಾ ನಾನು ನನ್ನ ಅನುಭವಗಳು ಅನ್ನುವಂಥದ್ದು ಏನಂದ್ರೆ, ಕಷ್ಟನೂ ಇದೆ ಫೀಲ್ಡಲ್ಲಿ, ಸುಖನೂ ಇದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಅನುಭವ ಅನ್ನುವಂಥದ್ದು ನಮ್ಮನ್ನ ಎಷ್ಟು ಮಟ್ಟಕ್ಕೆ ತಗೊಂಡ್ಬರುತ್ತೆ ಅಂತ ಹೇಳಿದ್ರೆ, ಏನು ಗೊತ್ತಿಲ್ದಿರೋಂಥ ಒಬ್ಬ ವ್ಯಕ್ತಿನ ಸೊ ಉನ್ನತ ಮಟ್ಟದಲ್ಲಿ ಇಡಬೇಕು ಅಥವಾ ಹೋಗ್ಬೇಕು ಅಂತ ಹೇಳಿದ್ರೆ ಈ ಸಂಸ್ಥೆಗೆ ಬಂದ್ರೆ ಸಾಕು, ಗೊತ್ತಾಗ್ಬಿಡತ್ತೆ.
ಹ್ಞೂ ಹ್ಞೂ
ಸೊ ಯಾಕಂತೇಳಿ ನನ್ನ ಅನುಭವದಲ್ಲಿ ಹೇಳ್ಬೇಕು ಅಂತೇಳಿ, ಇವಾಗ ಅಟ್ ಪ್ರೆಸೆಂಟ್ ನಾನು ಸೊ ನಲ್ವತ್ತರಿಂದ ನಲ್ವತ್ತೈದು ತಾಲೂಕುಗಳನ್ನ ಓಡಾಡ್ಕೊ ಬಂದಿದ್ದೀನಿ.
ಹ್ಞೂ
ಆಲ್ ಓವರ್ ಕರ್ನಾಟಕದಾದ್ಯಂತ ಎಜುಕೇಶನ್ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಕೊಟ್ಟಿದ್ದೀನಿ. ಸೊ ಈ ಸಪೋಸ್ ನಾನು ಈ ಫೀಲ್ಡ್ ಬಂದಿಲ್ಲ ಅಂತ ಹೇಳಿದ್ರೆ ಇದೆಲ್ಲ ನಡೀತಾನೆ ಇರಲಿಲ್ಲ.
ಹಾಂ,
ಬಟ್ ಈ ಒಂದು ಅವಕಾಶ ಅಂತ ನನ್ಗೆ ಕಲ್ಸ್ಕೊಟ್ಟಿದ್ದು ಲಕ್ಷ್ಮೀ ನರಸಮ್ಮ ಅಂತ ಹೇಳ್ಬಿಟ್ಟು. ಸೊ ಅವರು ತುಂಬಾ ಖುಷಿ ಆಯ್ತಿದೆ ಸರ್, ಅವ್ರನ್ನ ನೆನೆಸ್ಕೊಂತ ಇರುವಂತದ್ದು ಈ ಸಮಯದಲ್ಲಿ.
ಓಕೆ, ಅವರು ಹ್ಞೂ ಈಗ ಅಕಸ್ಮಾತ್ ನಿಮ್ಮ ಜೀವನದಲ್ಲಿ ಕಷ್ಟ ಬಂತು, ಸುಖ ಬಂತು, ಎಲ್ಲ ಬಂತು, ಏನೋ ಅನುಭವ ಆಯಿತು, ಎಲ್ಲ ಸರೋಯ್ತು.
ಹೌದು.
ಸಪೋಸ್ ಜೀವನದಲ್ಲಿ ಎಲ್ಲ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬಿದ್ದೋಗಿದ್ರೆ ಅವ್ರನ್ನ ತಾನೇ ಬೈಕೊಂತ ಇದ್ರಿ ನೀವು?
ಹೌದು ಸರ್, ಈಗ ಸಪೋಸ್ ಬೈಕ್ ಅಂತ ಇದ್ನೇನೋ, ಬಟ್ ಆದ್ರೆ ಇವತ್ತು ಅವ್ರು ನೆನ್ಸ್ಕೊಂತ ಇರುವಂತ ನಂಗೆ ತುಂಬಾ ರಿಮೆ ಮೆಮೊರಬಲ್ ಡೇಸ್ ಆಗಿ ನಂಗೆ ಇವಾಗ ಅವ್ರು ರಿಮೆಂಬರ್ ಆಗ್ತಿದ್ದಾರೆ.
ಶಬಾಷ್ ಶಬಾಷ್. ಇದು ಜೀವನದಲ್ಲಿ ನಮ್ಗೆ ಚಿಕ್ಕ ಹೆಲ್ಪ್ ಮಾಡಿದ್ರು ಕೂಡ ಅವ್ರನ್ನ ಜ್ಞಾಪಕ ಇಟ್ಕೋಬೇಕು.
ಹೌದೌದು,
ಒಂದೊಂದು ದಾರಿ ತೋರಿಸಿದವರು ಕೂಡ ನಮಗೆ ಗುರುಗಳು ಅನ್ನೋದು ಮೂಲ ಉದ್ದೇಶ, ರೈಟ್?
ಹೌದು ಸರ್.
ಸೊ ನಾವು I am going to tell you what about your family. ಎಷ್ಟು ಜನ ಇದ್ದಾರೆ ನಿಮ್ಮ ಫ್ಯಾಮಿಲಿಯಲ್ಲಿ?
ಮೆಂಬರ್ಸ್ ಇದ್ದಾರೆ ಸರ್ ಪ್ರೆಸೆಂಟು.
ಹಾಂ
ಸೊ ಎಲ್ಲ ಒಳ್ಳೆ ಕೋಪರೇಷನ್ ಇದೆ.
ಹ್ಞೂ
ನಮ್ಮ ಫಾದರ್ ಅಂತೂ ಹೇಳಂಗೆ ಇಲ್ಲ. ಸೊ ನನ್ಗೆ ಏನ್ ಬೇಕು ತೋದಾಗ ನಿಂತ್ಕೊಂತಾರೆ, ಏನ್ ಬೇಕಾದ್ರೂ ಕಮ್ಮಿನೇ ಮಾಡಿಲ್ಲ ನಮ್ಮ ಅಪ್ಪ ಆದವರು.
ಹ್ಞೂ ಹ್ಞೂ
ಸೊ ವಿತ್ that ನಮ್ಮ ಅಮ್ಮ ಕೂಡ ಅಷ್ಟೇ, ನಮ್ಮ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಸರ್. ಅದಕ್ಕೆ ನಾನು ಇಷ್ಟೊಂದು ಖುಷಿಯಾಗಿದ್ದೀನಿ ವಿತ್ that ಈ ಫೀಲ್ಡ್ ಅಲ್ಲಿ ವರ್ಕ್ನ ಮಾಡ್ತಾ ಇರುವಂತದ್ದು.
ಹ್ಞೂ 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 ಹ್ಞೂ
ಹೌದು ಸರ್. ವಿತ್ that ನನ್ನ ಕೊಲೀಗ್ಸ್ ಕೂಡ ಅಷ್ಟೇ ತುಂಬಾ ಖುಷಿಯಾಗಿದೆ ಅವ್ರ ಜೊತೆ ಇರುವಂತದ್ದು. ಅದ್ರ ಜೊತೆಗೆ ನಮಗೆ ಸಪೋರ್ಟಿವ್ ಆಗಿ ನಿಂತಿರುವಂತ ನಮ್ಮ ಸರ್ ಆಗಿರ್ಬೋದು, ಇವನ್ ನಮ್ಮ ಭಾಗ್ಯಶ್ರೀ ಮೇಡಮ್ ಅವ್ರು ಆಗಿರ್ಬೋದು, ಅವ್ರು ನಮ್ಮ ಹೆಡ್ ಮೇಡಮ್ ಸರ್ ಅವರು.
ಹ್ಞೂ ಹ್ಞೂ ನಿಮ್ಮ ಭಾಗ್ಯಶ್ರೀ ಮೇಡಮ್ ಅವರು ಅಂದರೆ? <laughs>
ಸೊ ಮಾಸ್ ಮಹಿಳಾ ಸಂಘ ಹಾಗೂ ಧನ್ಯಶ್ರೀ ಫೌಂಡೇಶನ್ ಇವನ್ Voogle ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ ಅವರು.
ಹಾಂ
ಸೊ ವಿತ್ that Venkatagiri sir ಅವ್ರ ಮಿಸ್ಸಸ್, ಅವ್ರ ಸಪೋರ್ಟ್ ಕೂಡ ನಂಗೆ ತುಂಬಾ ಇದೆ ಸರ್.
ಹ್ಞೂ
ಅವ್ರು ನಂಗೆ ಎಷ್ಟು ಬುದ್ಧಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾವ ರೀತಿ ಇರಬೇಕು ಸೊಸೈಟಿಯಲ್ಲಿ, ಯಾವ ರೀತಿ ನಡ್ಕೋಬೇಕು, ನನ್ನ ಜೀವನ ಅಂದ್ರೆ ಯಾವ ರೀತಿ ಚೇಂಜ್ ಮಾಡ್ಕೊಂಡ್ರೆ ಭವಿಷ್ಯ ಅನ್ನುವಂಥದ್ದು ಇರತ್ತೆ ಅಂತ ನಾನು ಅವ್ರನ್ನ ನೋಡಿ ತಿಳ್ಕೊಂಡೆ.
ಹ್ಞೂ ಹ್ಞೂ
ಸೊ ವಿತ್ that ಒಬ್ಬ ಹೆಣ್ಣಂದ್ರೆ ಹಂಗಿರ್ಬೇಕು ಅನ್ನೋಂಥದ್ದು ಅವ್ರು ನೋಡಿದ್ರೆ ಗೊತ್ತಾಗ್ಬಿಡತ್ತೆ sir.
ಹ್ಞೂ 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 So totally you learn so many things.
Yes sir. ಹೌದು ಸರ್, ತುಂಬಾ ವಿಷಯಗಳನ್ನ ನಾನು ಅವ್ರ ಕಡೆಯಿಂದ ಕಲಿತೆ.
ಶಬಾಷ್. ಓಕೆ, ಇನ್ನು ಈ ಒಂದು ಎಂಟತ್ತು ವರ್ಷಗಳಲ್ಲಿ, ಒಂಬತ್ತು ವರ್ಷಗಳಲ್ಲಿ ಸೊ ನೀವು ಖುಷಿ ಪಟ್ಟಂತ ಒಂದು ಮೂರ್ನಾಲ್ಕು ವ್ಯೂಸ್ನ ಹೇಳ್ರಿ, ಒಂದು ಇನ್ಸಿಡೆಂಟ್ಸ್.
ಹಾ ಸೊ ನಾನು ಈ ಫೀಲ್ಡ್ ಬಂದಿರುವಂಥದ್ದೇ ದೊಡ್ಡ ಖುಷಿ. ವಿತ್ that ನಾನು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿರುವಂಥದ್ದು ಇನ್ನೂ ಒಂದು ಖುಷಿ.
ಹ್ಞೂ ಹ್ಞೂ ಹ್ಞೂ
ವಿತ್ that ನನ್ನ ಜೀವನದಲ್ಲಿ ಸೊ ನಾನು ಇಷ್ಟು ಉನ್ನತ ಮಟ್ಟಕ್ಕೆ ಬೆಳಿತೀನಿ ಅನ್ನುವಂಥದ್ದೇ ನನಗೊಂದು ಇದು ಗೊತ್ತಿರಲಿಲ್ಲ ಅಂತ ಮಟ್ಟದಲ್ಲಿ ಇವತ್ತು ಈ ಒಂದು ಮೆಟ್ ಮಟ್ಟಕ್ಕೆ ಬಂದಿದ್ದೀನಿ.
ಹ್ಞೂ
ಯಾಕಂತ ಹೇಳಿದ್ರೆ ಒಂದು ಬೆಟ್ಟನ ಹತ್ಬೇಕಂದ್ರೂ ಕೆಳಗಿಂದನೇ ಹತ್ಕೊ ಬರ್ಬೇಕಂತೆ.
ಹ್ಞೂ
ಸೊ ಎಷ್ಟೋ ಜನ ಬೆಟ್ಟ ಹತ್ಬೇಕು ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಕೆಲವರು ಅರ್ಧಕ್ಕೆ ಬಿಟ್ಟೋಗ್ಬಿಟ್ರೆ, ಕೆಲವರು ಕಾಲು ನೋವು ಅದು ನೋವು ಅಂತ ಬಿಟ್ಬಿಡ್ತಾರೆ.
ಹ್ಞೂ
ಕೆಲವರು ತುದಿವರೆಗೂ ಬಂದು ಸೊ ಅಲ್ಲಿರುವಂಥ ವ್ಯೂ ಲೊಕೇಶನ್ ನೋಡ್ತಿ ಅದ್ರ ಎಷ್ಟು ಎಂಜಾಯ್ ಮಾಡ್ತಾರೋ ಅದೇ ತರನೇ ನನ್ನ ಲೈಫು ಕೂಡ ಅಷ್ಟೇ.
ಹ್ಞೂ
ಸೊ ಕಷ್ಟ ಸುಖ ಅನ್ನುವಂಥದ್ದು ಬಂದೇ ಬರುತ್ತೆ. ಯಾವ್ದು ಕಷ್ಟದಲ್ಲೂ ಬಿಟ್ಟೋಗಿಲ್ಲ.
ಸೊ ನಿಮ್ಮ ಪೇರೆಂಟ್ಸು ಬರೀ ಸುಖನೇ ಕೊಟ್ಟು ಬೆಳೆಸಿದ್ರು.
ಹೌದು ಸರ್, ಸುಖನೇ.
ಈಗ ಕಷ್ಟ ಸುಖ ಎರಡೂ ತಿಳ್ಕೊಂಡು ದೊಡ್ಡ ವ್ಯಕ್ತಿ ಆಗಿದ್ದೀರಿ.
ಹೌದು ಹೌದು ಹೌದು,
ಸೊ ಈಗ ದುಡ್ಡು ದುಡಿಯೋದು, ಸೊ ಒಳ್ಳೆ ಜೀವನ ಸಾಗಿಸೋವಂಥದ್ದು.
ಸಾಗಿಸೋದೇ ಆಗಿದೆ.
ಸೊ ಈಗ ಮ್ಯಾರೇಜ್ ಟೈಮು, ಒಳ್ಳೆ ಹುಡುಗ ಸಿಗಲಿ, ಲೈಫಲ್ಲಿ ಒಳ್ಳೆ ಅಚೀವ್ಮೆಂಟ್ ಮಾಡಿರಿ.
ಹೌದು ಸರ್. ಹಾಂ, ಯಾ
ಸೊ ಒಳ್ಳೆ ಒಳ್ಳೆ ಸೆಟ್ ಆಯಿತು ಅಂತ ನಮ್ಮನ್ನು ಕೂಡ ಮ್ಯಾರೇಜ್ಗೆ ಇನ್ವೈಟ್ ಮಾಡಿರಿ. Okay, God bless you and for you parents also.
sure sir, definitely ಕರಿತೀನಿ, ನೀವು ಬರಲೇಬೇಕು sir.
ನಿಮ್ಮ ಪೇರೆಂಟ್ಸ್ಗೆ ಒಂದು ಎರಡು ಮಾತು ಈ ವಿಡಿಯೋ ಮೂಲಕ.
Thank you so much. ಸೊ ನಮ್ಮಪ್ಪ ನಮ್ಮಮ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸೊ ಇಷ್ಟು ಮುದ್ದಾಗಿ ಸಾಕಿದ್ದಕ್ಕೆ ಅವರದ್ದೇ ಆದಂತಹ ಏನು ಎಕನಾಮಿಕಲಿ ನನ್ನ ಮೇಲೆ ಇನ್ವೆಸ್ಟ್ ಮಾಡಿದಾರೋ ಅದ್ರಿಗೆ ಅವ್ರಿಗೆ ಯಾವುದೇ ರೀತಿ ಅಂತ ತೊಂದರೆ ಅನ್ನುವಂಥದ್ದು, ಅದ್ರ ಜೊತೆಗೆ ಅವ್ರಿಗೆ ಯಾವುದೇ ಲಾಸ್ ಆಗಿಲ್ಲ, ವಿತ್ that ಲಾಭನೇ ತಂದ್ಕೊಟ್ಟಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರ್ತಾರೆ ನನ್ನ ಮಗನ ಮದುವೆನ ನೋಡಬೇಕು ಅಂತ ಹೇಳ್ಬಿಟ್ಟು.
ಈಗ ಈಗ I ask you one thing.
ಹಾಂ,
So ಒಂದು ವಿದ್ಯೆ, ಬುದ್ಧಿ, ಅನುಭವ is equal to S S successful ಜೀವನ.
ಹೌದು,
ಇದು ನಿಮ್ಮ ಜೀವನದಲ್ಲಿ ಲೇಟಾಗಾದರೂ ಅನ್ವಲ್ ಅನುಕೂಲ ಆಗಿದೆಯಾ?
ಶೋರ್ ಸರ್, ಡೆಫಿನೆಟ್ಲಿ ಆಗಿದೆ. ಯಾಕೆ ಈ ವಿಚಾರ ಅಂತ ಹೇಳಿದ್ರೆ, ವಿದ್ಯೆ ಅನ್ನುವಂಥದ್ದು ಕಾಲೇಜ್
ಹ್ಞೂ
ಎಕ್ಸ್ಪೀರಿಯನ್ಸ್ ಇರಲಿಲ್ಲ,
ಹ್ಞೂ
ಜಸ್ಟ್ ಬುದ್ಧಿನೇ ತಗೊಂಡು ನಾನು ಈ ಫೀಲ್ಡಿಗೆ ಬಂದೆ.
ಹ್ಞೂ
ಈ ಫೀಲ್ಡ್ ಮೇಲೆ ಬುದ್ಧಿನೂ ಬಂತು, ವಿದ್ಯೆನೂ ಬಂತು, ಅದ್ರ ಜೊತೆಗೆ ಅನುಭವನೂ ಬಂತು.
ಎಸ್ಪೆಷಲಿ ಅನುಭವ.
ಸಕ್ಸಸ್ಫುಲ್ ಲೈಫ್, ಎಸ್ ಸರ್, ಸಕ್ಸಸ್ಫುಲ್ನ ಲೈಫ್ನ ಯಾವ ರೀತಿ ಲೀಡ್ ಮಾಡಬೇಕು ಅನ್ನೋದಕ್ಕೆ ಒಂದು ಐಡಿಯಾಸ್ ಅನ್ನುವಂಥದ್ದು ಸಿಕ್ತು. ಅದ್ರ ಜೊತೆಗೆ ನಮ್ಮ ಗುರು, ದೊಡ್ಡ ಗುರುಗಳಾದಂಥವ್ರು ನಮ್ಮ ವೆಂಕಟಗಿರಿ ಸರ್ ಅವ್ರು ಕೂಡ ನಮ್ಗೆ ತೋದಾಗ ನಿಂತರು. ಅದು ನನಗೆ ತುಂಬಾ ಖುಷಿ ಆದಂಥ ವಿಚಾರ sir.
So God bless you, ಒಳ್ಳೇದಾಗಲಿ.
Yes sir,
So God bless you once again and for this much of time you waited and ತಾಳ್ಮೆಯಿಂದ ಇಷ್ಟೆಲ್ಲ ಟ್ರೈನಿಂಗ್ ಮಾಡಿಕೊಂಡು ಕೆಲಸನ ಮಾಡಿ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ಗಳನ್ನ ಮಾಡಿಕೊಂಡು ಸೊ ಸಾವಿರಾರು ಗಟ್ಟಲೆ ಇನ್ವೆಸ್ಟ್ ಮಾಡಿ ಎಷ್ಟೋ ಜನಕ್ಕೆ ಎಜುಕೇಷನ್ ಕೊಡೋದ್ರಲ್ಲಿ ನೀವು ಪಾಲ್ದಾರರು, ಎಷ್ಟೋ ಜನ ನಿಮ್ಮಂಥವ್ರು.
thank you so much. Yes sir.
So ಅಂಥವ್ರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದನೂ ಕೂಡ ಶುಭ ಹಾರೈಸ್ತೀನಿ. ಒಳ್ಳೆ ಇದಾಗಲಿ, ಒಳ್ಳೆ ಮ್ಯಾರೇಜ್ ಸೆಟ್ಲ್ ಆಗಲಿ. Okay, God bless you.